ದೇಹದಲ್ಲಿ ಕಾಯಿಲೆ ಯಾಕಿರುತ್ತೆ? ಇವತ್ತು ನಾವು ಪಂಚತತ್ವಗಳ ಬಗ್ಗೆನೂ ತಿಳ್ಕೊಳ್ಳೋಣ. ನಮ್ಮ ಶರೀರ ಪಂಚತತ್ವಗಳಿಂದ ಕೂಡಿದೆ. ಅದು ಹೇಗೆ ಕೆಲಸ ಮಾಡುತ್ತೆ ಅದ್ರ ಬಗ್ಗೆ ಸೈಂಟಿಫಿಕ್ ಆಗಿ ನಾವು ತಿಳ್ಕೊಳ್ಳೋಣ. ನಮ್ಮ ಶರೀರದ ಫಂಕ್ಷನಿಂಗ್ ಏನು, ಮ್ಯಾಗ್ನೆಟ್ ನಮ್ಮ ಶರೀರದ ಮೇಲೆ ಹೇಗೆ ಇನ್ಫ್ಲುಯೆನ್ಸ್ ಮಾಡುತ್ತೆ, ಪೂರ್ತಿಯಾಗಿ ಸೈಂಟಿಫಿಕ್ ವೇನಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಯೋಮ್ಯಾಗ್ನೆಟಿಸಮ್ ಒಂದು ನ್ಯಾಚುರಲ್ ಆಲ್ಟರ್ನೇಟಿವ್ ಸಪೋರ್ಟಿಂಗ್ ಥೆರಪಿ ಆಗಿದೆ. ಬಯೋಮ್ಯಾಗ್ನೆಟಿಸಮ್ನಿಂದ ನಿಮಗೆ ಯಾವತ್ತೂ ಸೈಡ್ ಎಫೆಕ್ಟ್ಸ್ ಬರೋದಿಲ್ಲ. ನಮ್ಮ ಬಾಡಿನ ಇದು ಹೀಲಿಂಗ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇವತ್ತು ನಾವು ಈ ವಿಷಯನ ತಿಳ್ಕೊಳ್ಳೋಣ. ನಮ್ಮ ದೇಹದಲ್ಲಿ ಯಾವುದೇ ಡಿಸೀಸ್, ಯಾವುದೇ ಡಿಸ್ಫಂಕ್ಷನ್, ಯಾವುದೇ ಡಿಸಾರ್ಡರ್, ಇದ್ರ ಹಿಂದಿರೋ ಉದ್ದೇಶ ಏನು, ನಮ್ಮ ದೇಹದಲ್ಲಿ ಯಾಕೆ ನೋವು ಉಂಟಾಗುತ್ತೆ, ಯಾವುದೇ ಡಿಸೀಸ್ ಯಾಕೆ ಬರುತ್ತೆ, ಎಲ್ಲವನ್ನೂ ಕರಾರುವಾಕ್ಕಾಗಿ ನೀವು ಯೋಚನೆ ಮಾಡಿರೋದಿಲ್ಲ, ತಿಳ್ಕೊಂಡು ಇರೋದಿಲ್ಲ. ಇದನ್ನ ನಿಮಗೆ ಸಂಪೂರ್ಣವಾಗಿ ಸೈಂಟಿಫಿಕ್ ವೇನಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಇಡೀ video scientific with evidence, science ಆಧಾರದ ಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಬಯೋಮ್ಯಾಗ್ನೆಟಿಸಮ್ ಅಂದ್ರೇನು? ನಮ್ಮ ಅರ್ತ್ ಸ್ವತಃ ಒಂದು ಹ್ಯೂಜ್ ಮ್ಯಾಗ್ನೆಟ್ ಆಗಿದೆ. ಅದರಿಂದ north pole, south pole magnetic frequency release ಆಗುತ್ತೆ. ನಮ್ಮ ಈ ಬಯೋಮ್ಯಾಗ್ನೆಟಿಸಮ್ ಇಂದಾನು north pole, south pole magnetic frequency ಕೂಡ ರಿಲೀಸ್ ಆಗುತ್ತೆ. ಆದ್ರೆ ನೀವು ತಿಳ್ಕೊಬೇಕಾಗಿರೋದು ಇಷ್ಟೇ, ನಮ್ಮ ದೇಹದಲ್ಲಿ ಕಾಯಿಲೆಗಳು ಯಾಕಿರುತ್ತವೆ? Ninety nine point ninety nine percent causes of the disease and disorder only due to lack of blood circulation and oxygen level. ಯಾವಾಗ ನಿಮ್ಮ ಬಾಡಿಯ ಬ್ಲಡ್ ಸರ್ಕ್ಯುಲೇಷನ್ ಡಿಸ್ಟರ್ಬ್ ಆಗುತ್ತೋ ಆಗ ನಿಮ್ಮ ದೇಹದೊಳಗೆ ಡಿಸಾಲ್ವ್ಡ್ ಆಕ್ಸಿಜನ್ ಕೊರತೆ ಉಂಟಾಗುತ್ತೆ. ಇದು ವರ್ಲ್ಡ್ ವೈಡ್ ಪ್ರೂವ್ ಆಗಿದೆ. ಮ್ಯಾಗ್ನೆಟಿಸಮ್ ಬಗ್ಗೆ ರಾಶಿ ರಾಶಿ ಬುಕ್ಗಳಿವೆ. ಕೋಟಿ ಕೋಟಿ ಪುಟಗಳ ಇನ್ಫಾರ್ಮೇಶನ್ ಇಂಟರ್ನೆಟ್ ನಲ್ಲಿ ಕೂಡ ಇದೆ. ಅದರಲ್ಲಿ ಕಾಮನ್ ಕನ್ಫ್ಯೂಷನ್ ಒಂದೇ, ಮ್ಯಾಗ್ನೆಟಿಸಮ್ ಬಗ್ಗೆ, ಬಯೋ ಮ್ಯಾಗ್ನೆಟಿಸಮ್ ಬಗ್ಗೆ ಮಾತಾಡ್ತಿದ್ದೀನಿ, ನ್ಯಾಚುರಲ್ ಬಯೋ ಮ್ಯಾಗ್ನೆಟಿಸಮ್ ಬಗ್ಗೆ ಮಾತಾಡ್ತಿದ್ದೀನಿ. Natural biomagnetism improves your blood circulation and by default enhance your oxygen level. ನಿಮ್ಮ ದೇಹದ ಆಕ್ಸಿಜನ್ ಲೆವೆಲ್ ಪರ್ಫೆಕ್ಟ್ ಆಗಿದ್ರೆ ಆವಾಗ ನಿಮ್ಮ ಬ್ಲಡ್ ಸೆಲ್ಸ್ ಹೆಲ್ದಿ ಆಗಿರುತ್ತೆ. ಬ್ಲಡ್ ಸೆಲ್ಸ್ ಹೆಲ್ದಿ ಇದ್ರೆ ಆರ್ಗನ್ ಪಾರ್ಟ್ ಹೆಲ್ದಿ ಆಗಿರುತ್ತೆ. ಆರ್ಗನ್ ಪಾರ್ಟ್ ಹೆಲ್ದಿ ಇದ್ರೆ ಬಾಡಿ ಹೆಲ್ದಿ ಆಗಿರುತ್ತೆ. ಬ್ಲಡ್ ಸೆಲ್ಸ್ ಅನ್ಹೆಲ್ದಿ ಇದ್ರೆ ಆರ್ಗನ್ ಪಾರ್ಟ್ ಅನ್ಹೆಲ್ದಿ ಆಗಿರುತ್ತೆ. ಆರ್ಗನ್ ಪಾರ್ಟ್ ಅನ್ಹೆಲ್ದಿ ಇದ್ರೆ ಬಾಡಿ ಅನ್ಹೆಲ್ದಿ ಆಗಿರುತ್ತೆ. ಬ್ಲಡ್ ಸೆಲ್ಸ್ ಡೆಡ್ ಆದ್ರೆ ಬಾಡಿ ಡೆಡ್. ಇದು ಸಿಂಪಲ್ ಆಗಿದೆ. ನಮ್ಮ ದೇಹದಲ್ಲಿ ಯಾವುದೇ ಕಾಯಿಲೆ ಇದ್ರೆ ಅದ್ರ ರೂಟ್ ಕಾಸ್ ಏನು ಅಂತ ಮೊದಲು ನಾವು ತಿಳ್ಕೋಬೇಕು. ಎಲ್ಲಿವರೆಗೂ ನೀವು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಲೆವೆಲ್ನ ಸರಿಪಡಿಸ್ಕೊಳ್ಳೋದಿಲ್ವೋ, ನೀವು ತಲೆ ಕೆಳಗಾಗಿ ಡಿಸ್ಕೋ ಮಾಡಿ ಅಥವಾ ದಾಂಡಿಯಾ ಮಾಡಿ, ನಿಮ್ಮ ದೇಹದ ಪ್ರಾಬ್ಲಮ್ ಯಾವತ್ತೂ ರಿವರ್ಸ್ ಆಗೋದೇ ಇಲ್ಲ. ಒಂದ್ ವೇಳೆ ಆದ್ರೂ ಕೂಡ ಅದು ಟೆಂಪರರಿ ಆಗಿರುತ್ತೆ. ಸ್ನೇಹಿತರೆ, ಜಗತ್ತಿನ ಯಾವುದೇ ಹೆಲ್ತ್ ಸೈನ್ಸ್ನ ತಿಳ್ಕೊಳ್ಳೋ ಮೊದಲು ನಿಮಗೆ ಎರಡು ವಿಷಯಗಳು ಅರ್ಥ ಆದ್ರೆ, ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಲೆವೆಲ್ನ ಮಹತ್ವ ಏನು ಅಂತ ನಿಮ್ಗೆ ಅರ್ಥ ಆದ್ರೆ ಅದು ತುಂಬಾ ತುಂಬಾ ದೊಡ್ಡ ಕೆಲಸ ಆದಂತೆ. ವ್ಯಕ್ತಿ ಮೊದಲು ಅವನ ದೇಹದಿಂದ ಹಣ ಗಳಿಸ್ತಾನೆ, ಆಮೇಲೆ ತನ್ನ ದೇಹವನ್ನ ಸರಿಪಡಿಸ್ಕೊಳ್ಳೋಕ್ಕೋಸ್ಕರ ಎಲ್ಲ ಹಣವನ್ನ ಖರ್ಚು ಮಾಡ್ತಾನೆ. ನಿಮ್ಗೆ ಗೊತ್ತಿದ್ರೆ ನಮ್ಮ ದೇಹದಲ್ಲಿರುವಂತಹ ಯಾವುದೇ ಕಾಯಿಲೆ blood circulation, oxygen level disturb ಆಗೋದ್ರಿಂದಾನೇ ಅದು ಡೆವಲಪ್ ಆಗುತ್ತೆ. ಹಾಗಾಗಿ ನಾವು ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಲೆವೆಲ್ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಆರೋಗ್ಯ ತಪ್ಪಿ ಡಾಕ್ಟರ್ ಹತ್ರ ಹೋಗಿ ಲಕ್ಷ ಲಕ್ಷ ಗಟ್ಟಲೆ ಹಣ ಖರ್ಚು ಮಾಡಬಾರ್ದು. ಫ್ಯಾಮಿಲಿ ಕಷ್ಟ ಕೊಡಬಾರ್ದು, ಸಮಾಜಕ್ಕೆ ತೊಂದರೆ ಕೊಡಬಾರ್ದು. ಲಕ್ಷಗಟ್ಟಲೆ ಹಣ ಖರ್ಚು ಮಾಡೋದ್ರಲ್ಲಿ ಬುದ್ಧಿವಂತಿಕೆ ಇಲ್ಲ. ಸಿಂಪಲ್ ಅಂದ್ರೆ ನೀವು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್, ಆಕ್ಸಿಜನ್ ಲೆವೆಲ್ ಸರಿಪಡಿಸ್ಕೊಳ್ಬೇಕಾಗುತ್ತೆ. ಆಗ ನಿಮ್ಮ ಪ್ರಾಬ್ಲಮ್ ನಿಧಾನವಾಗಿ ರಿವರ್ಸ್ ಆಗುತ್ತೆ. ಮ್ಯಾಗ್ನೆಟ್ ನಿಮ್ಮ ದೇಹವನ್ನ ಹೀಲ್ ಮಾಡುತ್ತೆ. ನಮ್ಮ ಭೂಮಿ ಸ್ವತಃ ಒಂದು ಮ್ಯಾಗ್ನೆಟ್. ಅದರಿಂದ north pole, south pole magnetic frequency release ಆಗುತ್ತೆ. ಹಾಗಾಗಿನೇ ಈ ಭೂಮಿ ಮೇಲೆ ಎಲ್ಲ ಜೀವ ಸೃಷ್ಟಿಗಳಿರೋದು.